ಇಂಡಿಯನ್ ಆರ್ಮಿ 101 ರೂಪಾಯಿಗಳನ್ನ ತಮ್ಮ ಭಕ್ತಿಯ ಕಾಣಿಕೆಯನ್ನು ಸಲ್ಲಿಸಿರುತ್ತಾರೆ.
ನಮಸ್ಕಾರ ರೀ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತಿನ ವಿಡಿಯೋ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಮಿಡಕನಟ್ಟಿ ಎಂಬ ಗ್ರಾಮದೊಳಗ ಶ್ರೀ ರಾಮಸಿದ್ದೇಶ್ವರ ಮತ್ತು ಶ್ರೀ ಹಾಲಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಡೆಯುತ್ತಿತ್ತು. ಅದರ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡಕತ್ತೇನೆ. ಹಾಲಸಿದ್ದೇಶ್ವರ ದೇವಸ್ಥಾನ ಅಂತೂ ಆಲ್ಮೋಸ್ಟ್ ಎಲ್ಲ ಜನಕ್ಕೂ ಗೊತ್ತೈತಿ. ಇದು ಮಿಡಕನಟ್ಟಿ ಗ್ರಾಮದೊಳಗೆ, ಮಿಡಕನಟ್ಟಿ ಗ್ರಾಮದಿಂದ ಒಂದೆರಡು ಕಿಲೋಮೀಟರ್ ದೂರದಲ್ಲಿ ಗುಡ್ಡದೊಳಗೆ ಈ ದೇವರ ಇದೆ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದ್ರೆ, ನಿಮ್ಮ ಆಸೆ ಬಯಕೆ ಏನೇ ಇರಲಿ, ನೀವು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ರೆ 100 ಅಲ್ಲ 200% ಪಕ್ಕಾ ನಿಜ ಆಗೇ ಆಗ್ತೈತಿ. ನಾನಂತೂ ಈ ದೇವಸ್ಥಾನಕ್ಕೆ ಸಿಕ್ಕಾಪಟ್ಟೆ ಹೋಗಿ ಬಂದಿದ್ದೀನಿ. ಲೆಕ್ಕನೇ ಇಲ್ಲ ಎಷ್ಟು ಸಲ ಹೋಗಿದ್ದೀನಿ ಅಂತೇಳಿ, ಅಷ್ಟು ಸಲ ನಾನು ಹೋಗಿ ಬಂದಿದ್ದೀನಿ. ಇಲ್ಲಿ ಯಾವ ಥರ ಜಾತ್ರೆ ಮಹೋತ್ಸವ ನಡಿತೈತಿ, ಏನೆಲ್ಲ ನಡಿತೈತಿ ಅಂತ ಈ ವಿಡಿಯೋ ಒಳಗೆ ನಾನು ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡ್ದೆ ಕೊನೆವರೆಗೂ ನೋಡ್ರಿ, ಕಮೆಂಟ್ ಹಾಕಿ ಹಂಗೆ ನಿಮ್ಮ ಅನಿಸಿಕೆಯನ್ನು.
ರಮೇಶ್ ಸಿಂಗಪ್ಪ ಮರಪ್ಪ 101 ರೂಪಾಯಿ ಕಾಣಿಕೆಯನ್ನಾಗಿ ನೀಡುತ್ತಾರೆ. ಹಾಲ್ಸಿದ್ದಪ್ಪ ಚಂದ್ರಪ್ಪ ಸೊನ್ನೆ ಇಂಡಿಯನ್ ಆರ್ಮಿ 101 ರೂಪಾಯಿಗಳನ್ನ ತಮ್ಮ ಭಕ್ತಿಯ ಕಾಣಿಕೆಯನ್ನು ಸಲ್ಲಿಸಿರುತ್ತಾರೆ.
ನಾನು ಚಿಕ್ಕವಳಿದ್ದಾಗಿಂದ ಈ ಜಾತ್ರೆನ ನೋಡ್ಕೊಂಡು ಬರಾಕತ್ತೀನಿ. ಬಟ್ ಇದು ಸಲ ಒಂಥರ ಡಿಫ್ರೆಂಟ್ ಆಗಿನ ಜಾತ್ರೆ ಮಾಡಿದಾರ. ಭಾಳ ಮಸ್ತಾಗಿ ಜಾತ್ರೆ ಸೆಲೆಬ್ರೇಷನ್ ಮಾಡ್ಯಾರ. ಈ ಥರ ಎಲ್ಲ ಫಸ್ಟ್ ನಮ್ಮನ್ನ ಗೊಂಬೆಗಳು ಬಂದಾವ, ಮುಂಚೆ ಎಲ್ಲ ಬರ್ತಿರಲಿಲ್ಲ. ಈ ಸಲ ಭಾಳ ಡಿಫ್ರೆಂಟಾಗಿ ಭಾಳ ವಿಶೇಷತೆಯಿಂದ ಅತಿ ವಿಜೃಂಭಣೆಯಿಂದ ಶ್ರೀ ಹಾಲಸಿದ್ದೇಶ್ವರ ಮತ್ತು ಶ್ರೀ ರಾಮಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಡೆದೈತಿ. ಎಷ್ಟು ಚಂದ ಐತಂತಂದ್ರೆ ಹೇಳೋಕ್ಕಾಗಿಲ್ಲ, ಅಷ್ಟು ಚಂದ ಜಾತ್ರೆ ಮಾಡಿದಾರೆ ಈ ಸಲ. ಮತ್ತು ಅಲ್ಲಿ ಸನ್ಸೆಟ್ ಕೂಡ ಆಗತೈತಿ, ನೀವು ನೋಡ್ಬೋದು. ಸೂರ್ಯ ಮುಳುಗಾಕತ್ತಾನ, ಸಂಜೆ ಎಳೆಕನ ಈತ ತೇರ ಎಳಿತೈತಿ. ಪ್ರತಿ ವರ್ಷ ಶಿವರಾತ್ರಿ ದಿನನ ಈ ಜಾತ್ರೆ ಇರ್ತೈತಿ.
ವಿನಂತಿ, ಮುಂದ್ಗಡೆ ಜಗ್ಗುವಂತ ಭಕ್ತಾದಿಗಳ ಬಲಗಡೆ ಜಗ್ಗಬೇಕಾಗಿ ವಿನಂತಿ. ಭಕ್ತಾದಿಗಳ ಶಾಂತತೆಯನ್ನು ಕಾಪಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಶಿವಾನಂದ ಚಿಕ್ಕೊಪ್ಪ ಸಾಕಿನ ಹಿರೇಕೊಪ್ಪ ಇವರು 2000 ರೂಪಾಯಿಯನ್ನ ಕಾಣಿಕೆ ಸಲ್ಲಿಸಿರುತ್ತಾರೆ. ಶ್ರೀ ರಮೇಶ್ ಶಿವಾನಂದ ಚಿಕ್ಕೊಪ್ಪ ಸಾಕಿನ ಹಿರೇಕೊಪ್ಪ, ತಾಲೂಕಾ ಸವದತ್ತಿ ಇವರು 2000 ರೂಪಾಯಿಯನ್ನ ಕಾಣಿಕೆ ಸಲ್ಲಿಸಿರುತ್ತಾರೆ. ಅದೇ ರೀತಿಯಾಗಿ ಶ್ರೀ ಸಿದ್ಧಲಿಂಗಪ್ಪ ಬಸನಾಯಕ್ ಸಾವಳಗಿ ಸಾಕಿನ ಮುರ್ಕಿಬಾವಿ, ಶ್ರೀ ಸಿದ್ಧಲಿಂಗಪ್ಪ.
ಆಗೈತೆ.